Hi hello friends, welcome back to our tasty Yatra Kannada YouTube channel. ಎಲ್ರಿಗೂ ನಮಸ್ಕಾರ. ಯಾರ್ಯಾರು ಈ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ತಪ್ಪದೇ ಕೊನೆವರೆಗೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು, ಅಡಿಕೆಯಲ್ಲಿ ಒಂದಿಷ್ಟು ಬಾಳೆ ಅಂತೇಳಿ ನಾವು ಮಾಡಿದ್ವಿ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಅರ್ಧ ಎಕರೆ ಒಂದು ಜಮೀನಲ್ಲಿ ಅಡಿಕೆ ತೋಟದಲ್ಲಿ ಒಂದಷ್ಟು ಬಾಳೆ ಗಿಡಗಳನ್ನ ಹಾಕಬೇಕು ಅಂತೇಳಿ ಪ್ಲ್ಯಾನ್ ಮಾಡಿ ಹಾಕಿದ್ದೀವಿ. ಅದ್ರ ಬಗ್ಗೆ ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಿರ್ಬೋದು ಸ್ನೇಹಿತರೆ, ಇಲ್ಲಿ ನೋಡಿ ಈ ಅಡಿಕೆ ತೋಟ. ಆ ಅಡಿಕೆ ಮರಗಳು ಒಂದು ಸುಮಾರು ಐದರಿಂದ ಆರು ವರ್ಷ ಆಗಿದ್ದಾವೆ. ಸೊ ಇವಾಗೆಲ್ಲ ಫಲ ಬಿಡ್ತಾ ಇದೆ ಅಡಿಕೆ ಮರ. ಸೊ ಇಲ್ಲಿ ನಾವು ಮೊದಲೆಲ್ಲ ಪ್ಲೈನ್ ಆಗಿತ್ತು, ಯಾವುದೇ ಥರ ಟ್ರೆಂಚನ್ನ ಮಾಡಿಸಿರ್ಲಿಲ್ಲ. ಇವಾಗ ಮಧ್ಯ ಮಧ್ಯೆ ಒಂದೊಂದು ಟ್ರೆಂಚ್ಗಳನ್ನ ಕೊಟ್ಟಿದ್ದೀವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಫ್ರೀ ಆಗಿದೆ. ಇದಾದಮೇಲೆ ಇಲ್ಲಿ ನೆಕ್ಸ್ಟ್ ಈ ಸಾಲಲ್ಲಿ ನಿಮಗೆ ಟ್ರೆಂಚ್ ಇದೆ. ಒಂದೊಂದು ಸಾಲು ಬಿಟ್ಟು ಮಧ್ಯದಲ್ಲಿ ಒಂದೊಂದು ಟ್ರೆಂಚನ್ನು ಕೊಟ್ಟಿದ್ದೀವಿ. ಯಾಕಂದರೆ ಈ ಸೈ ಗದ್ದೆ ಸ್ವಲ್ಪ ಶೀತ ಇರೋದ್ರಿಂದ ಅಡಿಕೆ ಇಳುವರಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ತೋಟಕ್ಕೆ ಯಾವುದೇ ಆಗಲಿ ಅಡಿಕೆ ಮತ್ತು ತೆಂಗಿನ ತೋಟಕ್ಕೆ ಡ್ರೈ ಲ್ಯಾಂಡ್ ಇರಬೇಕು. ಹಾಗಾಗಿ ಟ್ರೆಂಚ್ ಕೊಟ್ಟಿದ್ದೀವಿ. ಆ ಟ್ರೆಂಚ್ ಏನಿದೆ ಸ್ನೇಹಿತರೆ, ಅದು ನಿಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ, ಮುಂದೆ ನಾನು ತೋರಿಸ್ತೀನಿ. ಟ್ರೆಂಚ್ ಈ ಮಧ್ಯ, ಈ ಬಾಳೆ ಮತ್ತು ಅಡಿಕೆ ಮಧ್ಯಭಾಗದಲ್ಲಿ ಟ್ರೆಂಚ್ ಇದೆ. ಸೊ ಈ ಟ್ರೆಂಚ್ ಅಕ್ಕಪಕ್ಕ ಎದುರುಗಡೆ ಎದುರುಗಡೆ ಬಾಳೆ ಗಿಡಗಳನ್ನ ನೆಟ್ಕೊತ ಹೋಗಿದ್ದೀವಿ. ಎರಡು ಅಡಿಕೆ ಮರದ ಮಧ್ಯೆ ಒಂದೊಂದು ಬಾಳೆನ ಇಟ್ಕೊತ ಹೋಗಿದ್ದೀವಿ. ಹಾಗೆ ಇಲ್ಲಿ ನೋಡ್ತಿರ್ಬೋದು, ಚೆಂಡು ಹೂವು ಕಾಣಿಸ್ತಾ ಇದೆ ನಿಮಗೆ. ಚೆಂಡು ಹೂವುಗಳನ್ನು ಒಂದೊಂದು ಸ್ವಲ್ಪ ಹಾಕೊಂಡಿದ್ದಾರೆ, ಹಾಗೆ ಬಂದಿದೆ. ಅದನ್ನು ಹಾಗೆ ಬಾಳೆ ಮರಕ್ಕೆ ಕಟ್ಟಿದ್ದಾರೆ. ಸೊ ಎಲ್ಲ ಹೂ ಬಿಟ್ಟಿದೆ ನೋಡಿ. ದೀಪಾವಳಿ ಸ್ಪೆಷಲ್ಲು ಈ ಟೈಮಲ್ಲಿ ಚೆಂಡು ಹೂವು ಸೀಸನ್ನು ಬರುತ್ತೆ. ಸೊ ಹಾಗೆ ಇಲ್ಲೊಂದು ತೆಂಗಿನ ಸಸಿ ಕೂಡ ಇದೆ ಮಧ್ಯದಲ್ಲಿ. ನೋಡ್ತಿರ್ಬೋದು ಸ್ನೇಹಿತರೆ, ಸುಮಾರು ಒಂದು ಈ ಒಂದು ಪ್ಲಾಟಲ್ಲಿ ಒಂದು ಇನ್ನೂರು ಬಾಳೆ ಗಿಡ ಹಾಕಿದ್ದೀವಿ. ಸೊ ಹಾಗೆ ಕೆಲವೊಂದು ಬಾಳೆ ಗಿಡ ಹೋಗಿದ್ದಾವೆ, ಹಾಕಿದ್ದೆಲ್ಲ ಸಸಿಗಳು ಬರೋದಿಲ್ಲ, ಕೆಲವೊಂದು ಹೋಗ್ತವೆ. ಶೀತ ಆಗಿರ್ಬೋದು ಅಥವಾ ಏನೋ ಒಂದು ರೋಗ ಆಗಿರ್ಬೋದು, ಈ ಥರ ಆಗಿ ಹೋಗ್ತವೆ. ಸೊ ಮತ್ತೆ ತಿರ್ಗಾ ಎಲ್ಲೆಲ್ಲಿ ಹೋಗಿದೆಯೋ ಆ ಜಾಗದಲ್ಲಿ ಮತ್ತೆ ಹೊಸದಾಗಿ ಬಾಳೆಕಂದನ್ನು ನೆಟ್ಟಿದ್ದೀವಿ. ಸೊ ಇವಾಗ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ಬಾಳೆ ಸಸಿಗಳು ಏನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಚೆನ್ನಾಗಿದ್ದಾವೆ. ಇದಕ್ಕೆ ಔಷಧಿ ಮತ್ತು ಗೊಬ್ಬರ ಎಲ್ಲ ಕೊಟ್ಟು, ಮಣ್ಣೆಲ್ಲ ಬುಡಕ್ಕೆ ಮಣ್ಣೆಲ್ಲ ಕೊಟ್ಟು ಚೆನ್ನಾಗಿ ಮಾಡಿದ್ದೀವಿ ಕೆಲಸ. ಸೊ ಚೆನ್ನಾಗಿ ಬಂದಿದೆ. ಬಟ್ ಆದರೆ ಇದೇನಪ್ಪ ಅಂದರೆ, ಅಡಿಕೆ ಎದುರು ಬದ್ರ ಹಾಕಿದ್ದೀವಲ್ಲ, ಇದು ಸ್ವಲ್ಪ ಹತ್ತತ್ರ ಆಯಿತು ಅಂತ ಕಾಣುತ್ತೆ. ನೋಡೋಣ ಮುಂದೆ ಯಾವ ಥರ ಏನು ಅಂತೇಳಿ. ಇನ್ನು ಈಗ ಒಂದು ಫೈವ್ ಫೈವ್ ಮಂತ್ಸ್ ಆಗಿದೆ ಇದು ಹಾಕಿ. ಫೈವ್ ಮಂತ್ಸ್ ಆಗಿರೋವಂಥ ಒಂದು ಗಿಡಗಳು ನೀವಿಲ್ಲಿ ನೋಡ್ತಿರ್ಬೋದು. ಸೊ ನೋಡಿ, ಈ ಸಾಲು ಅಡಿಕೆ ಅಡಿಕೆ ಇದೆ ಒಂದು ಸಾಲು, ಈ ನೆಕ್ಸ್ಟ್ ಸಾಲು ನೋಡಿ ಬಾಳೆ ಇದೆ. ಸೊ ಅಲ್ಲಿ ಗಮನಿಸ್ತಿರ್ಬೋದು ಸ್ನೇಹಿತರೆ ನೀವು, ಈ ಬಾಳೆ ಗಿಡದ ಎಲೆಗಳನ್ನೆಲ್ಲ ನಾವು ಅಲ್ಲಲ್ಲೇ ಕಟ್ ಮಾಡಿದ್ದೀವಿ. ಏನು ಈ ಕೆಳಗಡೆ ಒಣಗಿರೋವಂಥ ಎಲೆಗಳು ಏನಿರ್ತಾವೋ ಅದನ್ನೆಲ್ಲ ಕಟ್ ಮಾಡಿ ಹಾಕಿದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಬುಡದಲ್ಲಿ ಮತ್ತೆ ಚಿಗುರುಗಳು ಬರ್ತಾ ಇರ್ತವೆ. ಬಾಳೆಕಂದು ಬಾಳೆ ಸಸಿ ಹೇಗೆ ಅಂದರೆ ನೆಟ್ಟಿದ ಮೇಲೆ ಒಂದೇ ಸಸಿ ಬರೋದಿಲ್ಲ, ಬುಡದಲ್ಲಿ ಬೇರೆ ಬೇರೆ ಸಸಿಗಳು ಬರ್ತಾ ಇರ್ತವೆ. ಆ ಸಸಿಗಳನ್ನೆಲ್ಲ ಕಟ್ ಮಾಡಬೇಕು. ಸಣ್ಣ ಸಣ್ಣ ಸಸಿಗಳು, ಏನು ಕಂದು ಅಂತ ಹೇಳ್ತಾರೆ, ಆ ಸಣ್ಣ ಸಣ್ಣ ಸಸಿಗಳನ್ನ ಕಟ್ ಮಾಡಿ ಈ ರೀತಿ ಎಲೆಗಳನ್ನೆಲ್ಲ ಕೆಳಗಡೆ ಒಣಗಿರುವಂಥ ಎಲೆಗಳನ್ನೆಲ್ಲ ಕಟ್ ಮಾಡಿ ನೀಟಾಗಿ ಇಟ್ಕೊಬೇಕು. ಈಗ ನೋಡಿ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ. ಬಾಳೆ ಗಿಡನೂ ಚೆನ್ನಾಗಿ ಬರುತ್ತೆ, ಬುಡನೂ ಒಳ್ಳೆ ಸೈಜ್ ಬರುತ್ತೆ. ಈ ರೀತಿ ಇರುವಂಥ ಒಂದು ತೋಟ ಇದು. ಈ ಒಂದು ಅಡಿಕೆ ತೋಟದಲ್ಲಿ ಈ ರೀತಿ ಬಾಳೆ ಗಿಡಗಳನ್ನ ಹಾಕ್ಕೊಂಡಿದ್ವಿ. ನೋಡಿ ಸ್ನೇಹಿತರೆ, ಲಾಸ್ಟ್ ಟೈಮ್ ಕಬ್ಬಿನ ಕಬ್ಬು ನೆಟ್ಟಿರೋ ಒಂದು ವಿಡಿಯೋ ಮಾಡಿದ್ದೆ, ಅದೇ ಅದು ಮೇಲ್ಗಡೆ ಇರೋ ಜಮೀನು. ಈ ಸೈಡಿಂದ ಒಂದು ವ್ಯೂ ನೋಡ್ಬೋದು ಇಲ್ಲಿ ನೀವು. ಈಗ ಆ ಕಡೆ ಈ ಕಡೆ ಬಾಳೆ ಗಿಡ ಇರೋದ್ರಿಂದ ಸ್ವಲ್ಪ ಒತ್ತೊತ್ತಾಯಿತು, ಹತ್ರ ಆಯಿತು ಅಂತ ಅನ್ನಿಸ್ತಾ ಇದೆ. ಹಿಂಗೆ ಒಬ್ಬರು ಪ್ಲ್ಯಾನ್ ಕೊಟ್ಟರು, ಈ ಥರ ಒಂದು ಟ್ರೆಂಚ್ ಮಾಡಿಬಿಟ್ಟು ಬಾಳೆ ಗಿಡಗಳನ್ನ ಇಟ್ ಇಟ್ಕೊಂಡು ಬನ್ನಿ, ಯಾಕಂದರೆ ಅಲ್ಲಿ ಈ ಒಂದು ಸಾಲಿನಲ್ಲಿ ಈ ಟ್ರೆಂಚ್ ಇದೆಯಲ್ಲ, ಈ ಸಾಲಿನಲ್ಲಿ ನಾವು ಟ್ರ್ಯಾಕ್ಟರ್ಗಳನ್ನ ಹೊಡೆಯೋದಕ್ಕಾಗಲ್ಲ, ಟ್ರ್ಯಾಕ್ಟರ್ ಹೊಡೆಯೋಕ್ಕಾಗಲ್ಲ, ಕಲ್ಟಿವೇಟ್ರು ಅಂತ ಹೇಳ್ತಾರೆ, ರೋಟ್ರಿ ಅಂತೇಳಿ, ಅದು ಹೊಡೆಯೋಕ್ಕಾಗಲ್ಲ. ಈ ಒಂದು ಮಧ್ಯೆ ಏನು ಖಾಲಿ ಸ್ಪೇಸ್ ಕಾಣ್ತಾ ಇದೆಯೋ ಆ ಸ್ಪೇಸಲ್ಲಿ ನಾವು ಟ್ರ್ಯಾಕ್ಟರ್ನ ಹೊಡಿಬೋದು. ಸೊ ಆ ಒಂದು ಜಾಗದಲ್ಲಿ ಟ್ರ್ಯಾಕ್ಟರ್ನ ಹೊಡಿತಾರೆ. ಇನ್ನು ಟ್ರೆಂಚ್ ಇರೋ ಜಾಗದಲ್ಲಿ ಹಾಗೆ ಇರುತ್ತೆ, ಅಲ್ಲೆಲ್ಲ ಕಳೆ ಎಲ್ಲ ಬೆಳ್ಕೊಳ್ಳುತ್ತೆ, ಗಲೀಜಿರುತ್ತೆ. ಸೊ ಆಗ ಕಳೆ ಅವಾಯ್ಡ್ ಮಾಡಲಿಕ್ಕೆ ಯಾವುದೇ ಥರ ಸೊ ಈ ರೀತಿ ಒಂದು ಬಾಳೆ ಗಿಡಗಳನ್ನ ಗುಂಡಿಯ ಗುಂಡಿ ತೆಗೆದು ಈ ಥರ ಬಾಳೆ ಗಿಡಗಳನ್ನ ನೆಟ್ಟಿದ್ದೀವಿ. ಅರೌಂಡ್ ಒಂದು ಇನ್ನೂರು ಇನ್ನೂರು ಗಿಡ ಇದೆ ಇವಾಗ ಇಲ್ಲಿ. ಮತ್ತೆ ಹೊಸದಾಗಿ ಒಂದು ಇಪ್ಪತ್ತು ಗಿಡ ನೆಟ್ಟಿದ್ದೀವಿ. ಇವು ಕೂಡ ನೋಡ್ತಿರ್ಬೋದು, ಅಡಿಕೆ ಮರ ಐದರಿಂದ ಆರು ವರ್ಷ ಆಗಿದೆ, ಇವು ಕೂಡ ಎಲ್ಲ ಫಲ ಬರ್ತಾ ಇದೆ. ಸೊ ನೋಡ್ತಿರ್ಬೋದು ಸ್ನೇಹಿತರೆ, ಈ ಥರ ಒಂದು ಮಾಡೋಣ ಅಂತೇಳಿ ಒಂದು ಐಡಿಯಾ ಮಾಡಿ ಮಾಡಿದ್ದೀವಿ. ಅಲ್ಲಲ್ಲೇ ತೆಂಗಿನ ಮರಗಳು ಕೂಡ ಇದ್ದಾವೆ. ಇದು ಪಕ್ಕದಲ್ಲಿರೋ ಜಮೀನು, ಅವ್ರದ್ದು ಅಡಿಕೆ ಸಸಿ ಒಂದು ಹತ್ತರಿಂದ ಹದಿನೈದು ವರ್ಷ ಆಗಿರೋವಂಥ ಅಡಿಕೆ ಸಸಿ ಅದು. ಹದಿನೈದು ವರ್ಷದ ಹಳೆ ಮರಗಳು ತುಂಬ ಎತ್ತರ ಇದ್ದಾವೆ, ಒಳ್ಳೆ ಇಳುವರಿ ಇದೆ ಅದು. ನಾವು ಯಾವುದೇ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯಾವುದು ಮಾಡೋಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ಏನೇ ಮಾಡಿದ್ರೂ ನಮ್ಮ ಶ್ರಮ ಕೊಟ್ಟು ನಮ್ಮ ಶ್ರದ್ಧೆಯಿಂದ ನಾವೇನು ಮಾಡಬೇಕು ಆ ಕೆಲಸಗಳನ್ನ ಮಾಡಬೇಕು. ಇದೇ ನಾವು ಲಾಭಕ್ಕೋಸ್ಕರನೇ ಮಾಡಿದ್ದು ಅಂತಲ್ಲ, ಏನೋ ಒಂದು ಮಾಡಬೇಕು, ಮಾಡೋಣ, ಖಾಲಿ ಜಾಗ ಇದೆ ಅಂತೇಳಿ ಮಾಡಿದ್ವಿ. ನಾವು ಮಾಡಿರೋವಂಥ ಶ್ರಮಕ್ಕೆ ಕಷ್ಟಕ್ಕೆ ನಮಗೇನು ಕೊಡಬೇಕೋ ಫಲ ದೇವ್ರು ಕೊಟ್ಟೇ ಕೊಡ್ತಾನೆ. ಪ್ರಯತ್ನ ನಮ್ಮದು, ಪ ದುಡಿಮೆ ನಮ್ಮದು, ಫಲ ದೇವ್ರಿಗೆ ಬಿಟ್ಟಿದ್ದು. ಸೊ ಇಲ್ಲಿ ನೋಡ್ತಿರ್ಬೋದು ಟ್ರೆಂಚ್ ನಿಮಗೆ ಕಾಣ್ತಾ ಇದೆ. ಇಲ್ಲಿ ಅಕ್ಕಪಕ್ಕೆಲ್ಲ ನೋಡಿ ಯಾವ ರೀತಿ ಕಳೆ ಬೆಳ್ಕೊಂಡಿದೆ, ಕಳೆ ಅಂತೂ ಸಿಕ್ಕಾಪಟ್ಟೆ ಬಂದಿದೆ. ಸೊ ಇದೆಲ್ಲ ಏನಪ್ಪ ಅಂದರೆ ಈ ಸೊಪ್ಪನ್ನೆಲ್ಲ ನಾವು ಕುಯ್ಕೊಂಡು ಹಸುಗಳಿಗೆ ಮೇವಿಗೆ ಯೂಸ್ ಮಾಡ್ಕೊತೀವಿ. ಹಸು ಇದೆ, ಎರಡು ಹಸು ಇದೆ, ಎರಡು ಹಸುಗೆ ಮೇವು ಬೇಕಾಗುತ್ತೆ ನಮಗೆ. ಸೀಮೆ ಹುಲ್ಲು ಕೂಡ ಇದೆ, ಸೈಡ್ ಬದಿನಲ್ಲೆಲ್ಲ ಸ್ವಲ್ಪ ಸೀಮೆ ಹುಲ್ಲುಗಳು ಕೂಡ ಇದೆ, ಅದು ಕೂಡ ನಿಮಗೆ ತೋರಿಸ್ತೀನಿ ನಾನು. ಇದು ನೋಡಿ ಟ್ರೆಂಚ್, ಇದು ಕಾಣಿಸ್ತಾ ಇಲ್ಲ, ಕಳೆ ಎಲ್ಲ ಬೆಳ್ಕೊಂಡಿದೆ ಸೊಪ್ಪೆಲ್ಲ. ಸೊ ಒಂದೊಂದು ಟೈಮ್ ಅದಕ್ಕೆಲ್ಲ ಕಳೆನಾಶಕ ರೌಂಡ್ ಅಪ್ ಅಂತ ಹೇಳಿ ಬರುತ್ತೆ, ಅದನ್ನೆಲ್ಲ ಹೊಡಿತಾರೆ. ಆ್ಯಕ್ಚುಲಿ ಅದನ್ನು ಕೂಡ ಸ್ನೇಹಿತರು ಜಾಸ್ತಿ ಹೊಡಿಬೋದು. ಇದು ರೋಡು, ರೋಡಿಂದ ಕೆಳಗಿರುವಂಥ ಜಮೀನು, ಅದು ಕೂಡ ನಮ್ಮದೇ, ಅದು ಕೂಡ ಒಂದು ಐದು ವರ್ಷ ಆಗಿದೆ ಅಡಿಕೆ ಮರಗಳು. ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಇಲ್ಲೊಂದು ಬಾಳೆ ಮರ, ಪಚ್ಚ ಬಾಳೆಹಣ್ಣು ಅಂತೇಳಿ ಇಲ್ಲೊಂದು ಗೊನೆ ಬಂದಿದೆ, ಇದು ಇದು ಕೂಡ ವಿಡಿಯೋ ಮಾಡಿದ್ದೀವಿ. ಇಲ್ಲಿ ಪಕ್ಕದಲ್ಲಿರುವಂಥದ್ದು ದೊಡ್ಡ ಅಡಿಕೆ ಮರಗಳಿವು. ಹಾಗೆ ಸ್ನೇಹಿತರೆ ಇಲ್ಲಿ ಸೀಮೆ ಹುಲ್ಲು ಅಂತೇಳಿ ನೋಡಿ, ಇಲ್ಲಿ ದಾರ ಕಟ್ಟಿದ್ದೀವಿ. ಈ ಒಂದು ಬಾಳೆಗೊನೆ ಬೀಳಬಾರ್ದು ಅಂತೇಳಿ ಸಪೋರ್ಟಿಗೆ ಒಂದು ದಾರನ ಕಟ್ಟಿ ಅಡಿಕೆಗೆ ಸಪೋರ್ಟಿಗಾಗಿ ಕಟ್ಟಿದ್ದೀವಿ. ನೋಡ್ತಿರ್ಬೋದು ಇಲ್ಲಿ.
ಈ ರೀತಿಯಾಗಿ ನಾವು ಒಂದು ಮಾಡಬೇಕು, ಈ ಥರ ಒಂದು ಮಾಡಬೇಕು ಅಂತೇಳಿ ಒಂದು ಮಾಡಿದ್ದೀವಿ. ಇಲ್ಲೂ ಒಂದು ಬಾಳೆಗೊನೆ ನಿಮ್ಗೆ ನೋಡ್ತಿರ್ಬೋದು, ಕಾಣಿಸ್ತದೆ, ಎರಡು ಬಾಳೆಗೊನೆ ಇದೆ. ಇದು ರೋಡ್ ಇದೆ ನೋಡಿ, ರಸ್ತೆ ಇದು. ನಾವು ಅವರವ್ರ ರೈತರು ಅವರವ್ರ ಜಮೀನಿಗೆ ಹೋಗ್ಲಿಕ್ಕೆ ರಸ್ತೆ ಮಾಡ್ಕೊಂಡಿದ್ದಾರೆ. ರಸ್ತೆಯಿಂದ ಕೆಳಗೆ ಇರುವಂಥ ಇಲ್ಲೊಂದು ಅರ್ಧ ಎಕರೆ ಒಂದು ಎಕರೆ ಜಮೀನಿದೆ. ಸೊ ಈ ರಸ್ತೆ ಇದು ಸೀದಾ ಬೇರೆ ರೈತರುಗಳ ತೋಟಗಳೆಲ್ಲ ಮುಂದೆ ಹಾಗೆ ಇದೆ. ಟ್ರ್ಯಾಕ್ಟರ್ಗಳೆಲ್ಲ ಹೋಗ್ಲಿಕ್ಕೆ ಮಾಡ್ಕೊಂಡಿದ್ದೀವಿ. ನಮ್ಮ ನಮ್ಮ ಜಮೀನಲ್ಲಿ ನಾವು ಮಾಡ್ಕೊಂಡಿರೋಂಥ ಒಂದು ರಸ್ತೆ ಇದು. ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋ, ನೋಡ್ಬೋದು. ಇಲ್ಲೂ ಕೂಡ ಈ ಒಂದು ಕೆಳಗಡೆ ಎಲ್ಲ ರೋಟ್ರಿ ಹೊಡೆದು ಅಲ್ಲೂ ಕೂಡ ಕಬ್ಬುಗಳನ್ನ ನೆಟ್ಟಿದ್ದೀವಿ. ಏನು ಆ ಗುತ್ತಿಗೆ ಜಮೀನು ಅಂತ ಮಾಡಿದ್ದೀವೋ ಅಲ್ಲಿ ಉಳಿದಂಥ ಬೀಜದ ಕಬ್ಬನ್ನು ಈ ಒಂದು ಅಡಿಕೆ ಒಳಗೆ ಒಂದೊಂದು ಸಾಲು ಮಧ್ಯ ಮಧ್ಯೆ ಒಂದೊಂದು ಸಾಲು ಕಬ್ಬುಗಳನ್ನ ನೆಟ್ಕೊತಾ ಹೋಗಿದ್ದೀವಿ ಸ್ನೇಹಿತರೆ. ಇದು ಮೇಲ್ಗಡೆ ಇರುವಂಥ ಈ ಒಂದು ಅಡಿಕೆಯಲ್ಲಿ ಸ್ವಲ್ಪ ಬಾಳೆಯನ್ನು ಹಾಕ್ಕೊಂಡಿದ್ದೀವಿ. ಈ ಒಂದು ಬೆಳೆನ ವೀಡಿಯೋ ಮಾಡಬೇಕು ಅಂತೇಳಿ ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ಇವಾಗ ಬಾಳೆ ಯಾವ ರೀತಿ ನಿಮಗೆ ಕಾಣ್ತಾ ಇದೆ ಅಂತೇಳಿ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದೀವಿ. ಟೈಮ್ ಟು ಟೈಮ್ ಔಷಧಿ ಗೊಬ್ಬರ ಎಲ್ಲ ಕೊಟ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀವಿ ಸ್ನೇಹಿತರೆ. ಈ ರೀತಿಯಾಗಿ ಒಂದು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ನಮಗೆ ಬಲ. ಈ ಒಂದು ಹೊಸ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ಯಾವಾಗಲೂ ಇರಲಿ. ಸೊ ನಾನು ಹೇಳಿದ್ನಲ್ಲ ಲಾಸ್ಟ್ ಟೈಮು ಕಬ್ಬು ಕಟಾವಾಗಿರುವಂಥದ್ದು ಫಸ್ಟ್ನೇ ಕೂಳೆ ಇದೆ. ಆ ಒಂದು ಜಾಗ ಇಲ್ಲಿದೆ ನೋಡಿ. ಇದು ಜಮೀನು, ನಾವು ರಸ್ತೆ ಜಮೀನೊಳಗೆ ಹೋಗೋಕೆ ಒಂದು ರಸ್ತೆ ಮಾಡಿ ಮಾಡ್ಕೊಂಡಿದ್ದೀವಿ. ಈ ಕೆಳಗಡೆ ಇರುವಂಥ ಒಂದು ಅಡಿಕೆ ತೋಟ ಇದು ಈ ರೀತಿಯಾಗಿದೆ. ಈ ರಸ್ತೆ ಬಂದು ಅವರ ರೈತರು ಹೋಗಲಿಕ್ಕೆ. ನೆಕ್ಸ್ಟು ಒಂದು ಹೊಸ ವಿಡಿಯೋ ಸಿಗ್ತೀನಿ ಅಲ್ಲಿ.